ಕತೆ ಅಪರೂಪ. ಬರೆದವರು ಜಯಂತ್ ಕಾಯ್ಕಿಣಿ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಹುಟ್ಟಿನಿಂದಲೇ ತನ್ನ ಬಲಪಾರ್ಶ್ವ ಸೊಟ್ಟಗೆ ಬಲಹೀನವಾಗಿರುವ ವರ್ಷ ಫೋಟೋ ಸ್ಟುಡಿಯೋಕ್ಕೆ ಹೋಗಿ ಫುಲ್ ಸೈಜ್ ಫೋಟೋ ತೆಗೆಸಿಕೊಳ್ಳಲು ಸುತರಾಂ ಇಲ್ಲ ಎಂದು ಬಿಟ್ಟಳು. ಮುಲಂಡ್ ಉಪನಗರದ ಪಶ್ಚಿಮ ದಿಕ್ಕಿನ ಚಾಳಿನ ಒಂದೇ ಕೋಣೆಯ ಮನೆಯಲ್ಲಿ ಕಕ್ಷಿದಾರರಂತೆ ನಿಂತ ತಮ್ಮಂದಿರು, ಆಡಿದುದಕ್ಕಿಂತ ಜಾಸ್ತಿ ಮಾತುಗಳನ್ನು ಆಡದೇ ಇರುವಂತೆ ತೋರುವ ತಾಯಿ ಮತ್ತು ಇರುವ ಒಂದು ಕಬ್ಬಿಣದ ಮಂಚದ ಮೇಲೆ ಗಂಭೀರ ನ್ಯಾಯಾಧೀಶನಂತೆ ಕೂತಿರುವ ತಂದೆ, ಇವರೆಲ್ಲರ ಸಮ್ಮುಖದ ಈ ಫೋಟೋ ಆಗ್ರಹದ ಸನ್ನಿವೇಶದಲ್ಲಿನ ಒಂದು ಬಗೆಯ ಗಂಭೀರತೆ ಮನೆ ಬಾಗಿಲೆದುರೇ ಪಾತ್ರೆ ತೊಳೆಯುತ್ತಿರುವ ಎದುರು ಮನೆಯ ಹೆಂಗಸಿಗೂ ಗೊತ್ತಾಗುವಂತಿತ್ತು. ಎಳವೆಯಿಂದಲೂ ಕಾರಣವಿಲ್ಲದೆ ಅಪರಿಚಿತರೆದುರು ನಡೆದಾಡಲು ಹೋಗಬೇಡ, ದಾವಣಿಯನ್ನು ಬಲಗೈ ಪೂರ್ತಿ ಮುಚ್ಚುವ ಹಾಗೆ ಒದ್ದುಕೋ ಅಂತ ಎಷ್ಟು ಸಲ ಹೇಳೋದು, ಏನನ್ನಾದರೂ ಬೆರಳಿಟ್ಟು ತೋರುವಾಗ ಸೊಟ್ಟ ಕೈಯನ್ನೇ ಯಾಕೆ ಮುಂದೆ ಚಾಚುತ್ತಿ ಬುದ್ಧಿಗೇಡಿ ಎಂದೆಲ್ಲ ತಿದ್ದಿಸಿಕೊಳ್ಳುತ್ತಾ ತೀಡಿಸಿಕೊಳ್ಳುತ್ತಾ ಬೆಳೆದ ವರ್ಷ ಮುನಿಸಿಪಲ್ ಶಾಲೆಯಲ್ಲಿ ಎಸ್ ಎಸ್ ಸಿ ಪಾಸು ಮಾಡಿ ಅದಾಗಲೇ ಹತ್ತು ಹನ್ನೆರಡು ವರ್ಷಗಳಾಗಿವೆ. ತನ್ನ ತಮ್ಮಂದರಿಗೆ ತಾಯಿಗೆ ಎಡಗೈಲಾದಷ್ಟು ನೆರವಾಗುತ್ತಾ ಬಂದವಳಿಗೆ ಫ್ಯಾಕ್ಟರಿಯಲ್ಲಿ ದುಡಿಯುವ ಅಪ್ಪನ ಶಿಫ್ಟು ಯಾವುದೇ ಇರಲಿ, ಕೆಲಸಕ್ಕೆ ಹೊರಟು ನಿಂತಾಗ ಅವನ ಸೀಸನ್ ಟಿಕೆಟು, ಬಾಚಣಿಕೆ ಮತ್ತು ಕರ್ಚೀಫು ಕೈಗಿಡುವ ಮತ್ತು ಮರಳುವಾಗ ಅವನ ಕೈಲಿರುವ ಯಾವುದೇ ಚೀಲವನ್ನು ಇಸಕೊಂಡು ನೀರು ಕೊಡುವ ಆರ್ತ ಪರಿಪಾಠದ ವ್ರತದಂತೆ ಪಾಲಿಸುವುದೇ ತನ್ನ ಬಾಳುವೆಯ ತಿರುಳು ಎಂಬಂತ ಎಚ್ಚರದಿಂದಿದ್ದವಳಿಗೆ ಹೀಗೆ ಹಠಾತ್ತನೆ ಈ ರವಿವಾರದ ಮುಂಜಾನೆ ಎಲ್ಲರೂ ಫೋಟೋ ಫೋಟೋ ಎಂದು ಮುಗಿಬಿದ್ದಾಗ ಭಯದಿಂದ ಕೈಕಾಲುಗಳು ತಣ್ಣಗಾಗತೊಡಗಿದವು. ತನಗೊಂದು ಬಲಬದಿ ಇಲ್ಲವೇ ಇಲ್ಲ ಎಂಬಷ್ಟು ಪಕ್ಷಪಾತದಿಂದ ದೇಹವನ್ನು ನೋಡುಗರ ಕಣ್ಣುಗಳಿಂದ ಅಡಗಿಸಿ ಇಡುತ್ತಾ ಬಂದವಳು ಅವಳು. ವೈಯಕ್ತಿಕ ವೇದನೆಗಿಂತ ಮಿಗಿಲಾಗಿ ತನ್ನ ಕುಟುಂಬದ ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಸಂಬಂಧಪಟ್ಟ ಸಂಗತಿ ಎಂಬಂತೆ ತನ್ನ ದೇಹವನ್ನು ನೋಡಿಕೊಳ್ಳುತ್ತಿದ್ದಳು. ಗೋಡೆಯ ಪುಟ್ಟ ಕನ್ನಡಿ ತನ್ನ ಮೊಗಕ್ಕೆ ಸಾಲದು ಎನಿಸಿದ ವೇಳೆಯಲ್ಲೇ ಅಪ್ಪ ಕಬ್ಬಿಣದ ಕಪಾಟೊಂದನ್ನು ಕಂತಿನಲ್ಲಿ ಕೊಂಡಿದ್ದ. ಆಗಲೂ ಇಂಥದ್ದೇ ಮಹಾಸಭೆಯೊಂದು ಮನೆಯಲ್ಲಿ ಜರುಗಿತ್ತು. ಉದ್ದ ನಿಲುವುಗನ್ನಡಿ ಇರುವ ಕಪಾಟಿ ಬೇಕೋ ಅಥವಾ ಕನ್ನಡಿ ಇಲ್ಲದ ಸಾದಾ ಕಪಾಟೆ ಸಾಕೋ ಎಂಬ ಕುರಿತು ನಡೆದ ಆ ಚರ್ಚೆಯಲ್ಲಿ ತಮ್ಮಂದರಿಬ್ಬರು ಉದ್ದ ಕನ್ನಡಿ ಇರುವ ಕಪಾಟೇ ಬೇಕು ಎಂದು ಹುಯಿಲೆಬ್ಬಿಸಿದಾಗ ವರ್ಷ ಬಿಳುಚಿಕೊಂಡು ತರತರ ನಡುಗತೊಡಗಿ ಮನೆಯಿಂದ ಹೊರಬಿದ್ದು ಪಬ್ಲಿಕ್ ನಲ್ಲಿಯ ಬಳಿ ಕತ್ತಲಲ್ಲಿ ನಿಂತು ಬಿಟ್ಟಿದ್ದಳು. ನಂತರ ಮನೆಯಲ್ಲಿ ಏನಾಯಿತು? ಕನ್ನಡಿ ಸಹಿತ ಕೊಂಡರೆ ಪಾಯಿದೆ ಆಗುತ್ತದೆ ಎಂದು ವಾದಿಸುತ್ತಿದ್ದ ಅಪ್ಪನು ತೆಪ್ಪಗೆ ಕನ್ನಡಿ ಇಲ್ಲದ ಕಪಾಟನ್ನೇ ತಂದುಬಿಟ್ಟ. ಒಬ್ಬ ತಮ್ಮ ರೇಡಿಯೋ ಡಿಪ್ಲೊಮಾ ಮಾಡಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಒಂದರಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದರೆ, ಕಿರಿ ತಮ್ಮ ಮಾತ್ರ ಪಾತ್ರವೇ ಸಿಗದ ನಟನಂತೆ ಕಣ್ಣು ತಪ್ಪಿಸಿ ಬೆಳೆಯುತ್ತಿದ್ದ.
ಕಾರ್ಖಾನೆಯವರು ವಾಲಂಟಿಯರ್ ನಿವೃತ್ತಿ ಯೋಜನೆ ಘೋಷಿಸಿದ್ದರೂ ಕೆಲಸ ಮುಖ್ಯ ಎಂದು ಮುಂದುವರೆದಿದ್ದ ಅಪ್ಪನನ್ನು, ನಿವೃತ್ತಿ ತಗೋ, ಒಂದಿಷ್ಟು ಹಣ ಸಿಕ್ಕರೆ ಏನಾದ್ರೂ ಮಾಡಬಹುದು ಎಂದು ಇವನು ತಿವಿಯತೊಡಗಿದಾಗ, ಏನಾದ್ರೂ ಮಾಡುವವನ ಮೂತಿ ನೋಡು ಎಂದು ಅಪ್ಪ ಕೂಗಾಡಿದ್ದ. ಈ ಅಪ್ಪ ಆಗಾಗ, ವರ್ಷಳೇ ನನ್ನ ನಿಜವಾದ ಗಂಡು ಮಗ, ನನ್ನ ಇಳಿಗಾಲದ ಇಂಬು ಎಂದು ಘೋಷಿಸುವುದಿತ್ತು. ಈ ಘೋಷಣೆ ತಾತ್ಕಾಲಿಕವಾಗಿ ಕಿವಿಗೆ ಹಿತ ತಂದರೂ ನಂತರ ಸೂಕ್ಷ್ಮವಾಗಿ ತನ್ನ ಭವಿಷ್ಯದ ಅನಿವಾರ್ಯ ನೀಲನಕ್ಷೆಯಂತೆ ಕಂಡುಬಂದು ವರ್ಷಗೆ ಕಳವಳವಾಗುತ್ತಿತ್ತು. ತಕ್ಷಣ, ಕಾಳಜಿ ಬೇಡ ಅಪ್ಪ, ನನ್ನದು ಮದುವೆ ಆಗುತ್ತದೆ ನೋಡು ಎಂದು ಆಕೆ ವಿಚಿತ್ರವಾಗಿ ಕೇಕೆಯ ಧ್ವನಿಯಲ್ಲಿ ಜೋಕು ಮಾಡುತ್ತಿದ್ದಳು. ಆಗ ಹೇಗೆ ಪ್ರತಿಕ್ರಿಯಿಸಬೇಕೆಂದೇ ಯಾರಿಗೂ ತಿಳಿಯುತ್ತಿರಲಿಲ್ಲ. ತಾಯಿಗೆ ಇದು ಅತಿ ಉದ್ದಟತನ ಅನಿಸಿ, ಶ್, ಮೆಲ್ಲಗೆ ಮೆಲ್ಲಗೆ ಎಂದು ಸನ್ನೆಯಲ್ಲಿ ದನಿ ತಗ್ಗಿಸಲು ಹೇಳುತ್ತಿದ್ದಳು. ಆದರೂ ಅಪ್ಪ ತನ್ನ ಸಹಕಾರ್ಮಿಕರ ಮೂಲಕ ವರ್ಷಳಿಗೆ ಸಂಬಂಧ ನೋಡುವ ವ್ಯರ್ಥ ಪ್ರಯತ್ನಗಳನ್ನು ನಡೆಸಿಯೇ ಇದ್ದ. ಮತ್ತು ಇದಕ್ಕೆ ಕಾಕತಾಳೀಯವೆಂಬಂತೆ ತಾಯಿ ವರ್ಷಳಿಗೆ ಹೊಸ ಬಟ್ಟೆ ಹಾಕುವುದಕ್ಕೆ, ಬಗೆ ಬಗೆ ಬೆಂಡೋಲೆ ಕಾಲಿನ ಸರಪಳಿ ಹಾಕುವುದಕ್ಕೆ ಪುಲಾಯಿಸತೊಡಗಿದಳು. ಆದರೆ ಅವಳ ಹೊಸ ಸಲ್ವಾರಿನ ತೋಳು ಉದ್ದವೇ ಇರುತ್ತಿತ್ತು. ತಮ್ಮಂದಿರ ಅರ್ಧ ತೋಳಿನ ಟೀ ಶರ್ಟ್ ಅನ್ನು ಮನೇಲೂ ಹಾಕುವಂತಿರಲಿಲ್ಲ. ಮತ್ತು ರಾತ್ರಿಯೆಲ್ಲ ಅಡ್ಡಾದಾಗ ತಾಯಿ, ಎಲ್ಲವನ್ನು ಸರಿಯಾಗಿ ಸ್ಪಷ್ಟವಾಗಿ ಹೇಳಿದ್ದೀರಿ ತಾನೆ ಎಂದು ಅಪ್ಪನಿಗೆ ಕೇಳುತ್ತಿದ್ದಳು. ಈ ಎಲ್ಲವನ್ನೂ ಎಂದರೆ ಏನೆಂದು ವರ್ಷಗೆ ಗೊತ್ತು. ಮದುವೆಗೂ ಮತ್ತು ಈ ಸೊಟ್ಟ ಕೈಕಾಲುಗಳ ಕುರಿತ ಸ್ಪಷ್ಟ ಮಾಹಿತಿಗೂ ಇರುವ ಅನಿವಾರ್ಯ ನಂಟು ನೆನದೆ ಹೊಟ್ಟೆಯಲ್ಲಿ ನಡುಕ ಬಂದು ಮುದ್ದೆಯಾಗಿ ಮಲಗುತ್ತಿದ್ದವಳು ಹಠಾತ್ತನೆ ಕತ್ತಲಲ್ಲಿ ಚಾದರ ಕೊಡವಿ ಕೂತು ಬಿಡುತ್ತಿದ್ದಳು. ನಸುಕಿನ ನಾಲ್ಕಕ್ಕೆ ಹೊರಟ ಅಪ್ಪನಿಗೆ ಬುತ್ತಿ ಮಾಡಲು ದೀಪ ಹಚ್ಚಿದ ತಾಯಿಗೆ ತನ್ನ ನಿದ್ದೆಯಲ್ಲಿ ನಿಶ್ಚಿಂತಳಾಗಿ ಕೈಕಾಲುಗಳನ್ನು ಬೇಕೆಂದಲ್ಲಿ ಚಾಚಿರುವ ಕಂದನ ಅಮಾಯಕ ಎಳೆ ಬಲ ಕೈಕಾಲುಗಳು ನೋಡಿ ಕರುಳು ಜಗ್ಗುತ್ತಿತ್ತು. ಕೈಕಾಲುಗಳನ್ನು ಸರಿಯಾಗಿ ಹೊಂದಿಸಿ ಚಾದರ ಹೊದಿಸಿದ ನಂತರವೇ ಚಪಾತಿ ಲಟ್ಟಿಸುತ್ತಿದ್ದಳು. ವರ್ಷಳ ಶಾಲೆಯ ಹಳೆಯ ಗೆಳತಿಯರು ಆಗಾಗ ಸುಳಿದು ಮಾತು ಅತ್ತಿತ್ತ ತಿರುಗಿ, ನಮ್ಮ ಇವರ ಆಫೀಸ್ನಲ್ಲಿ ಒಬ್ಬ ಇದ್ದಾನಂತೆ ಎಂದು ಶುರು ಮಾಡಿದಾಗಲೇ ಎಲ್ಲ ತಿಳಿದವಳಂತೆ ವರ್ಷ, ಎಲ್ಲ ಸರಿ, ಅವನಿಗೆ ಯಾವ ಊನ ಉಂಟು ಎಂದು ಕೇಳುತ್ತಿದ್ದಳು. ಈ ಪ್ರಶ್ನೆಗೆ ಕಾದಿದ್ದವರಂತೆ ಅವರು ಬಾಯಿ ತೊದಲು, ಕಿವಿ ದೂರ, ಕಣ್ಣು ಮಂದ, ಹೀಗೆ ಆತನ ಪರಡೆ ಹೆಚ್ಚಿಸುವವರಂತೆ ವಿವರಗಳನ್ನು ಹೊರತೆಗೆಯುತ್ತಿದ್ದರು. ಹಾಗೆಲ್ಲ ಒಳೊಳಗೆ ಸಿಡಿದು ತೆಪ್ಪೆಗೆ ಕೂತು ಬಿಡುತ್ತಿದ್ದ ವರ್ಷ ಈಗೀಗ ಅದೆಲ್ಲ ವಾಡಿಕೆಯಾಗಿ, ಛೇ ಬಿಡೆ, ನಾನ್ ನನಗಿಷ್ಟವಾಗುವ ಸರ್ವಾಂಗ ಸುಂದರನನ್ನೇ ಮಾಡ್ಕೊಂತೇನೆ, ಅದು ನನ್ನ ಜನ್ಮಸಿದ್ಧ ಹಕ್ಕು ಎಂದು ನಕ್ಕು ಹೇಳತೊಡಗಿದಳು. ಹೀಗೆ ಒಂದು ಬಗೆಯ ನಾಟಕೀಯ ತಪ್ತತೆ ವರ್ಷಳ ಸುತ್ತ ಮನೆಯಲ್ಲಿ ಬೆಳೆಯತೊಡಗಿತು. ಈ ತಪ್ತತೆಯ ಮೋಡದ ನೆರಳು ತಮ್ಮಂದಿರ ಮೇಲೂ ವಿಚಿತ್ರವಾಗಿ ಸರಿಯತೊಡಗಿತು. ಬಣ್ಣ ಬಣ್ಣದ ದಾವಣಿಯಾಗಿ, ಹೈ ಹೀಲ್ಡ್ ಚಪ್ಪಳಿಯಾಗಿ, ನೇಲ್ ಪಾಲಿಶ್ ಆಗಿ, ಏರ್ ರಿಮೂವರ್ ಆಗಿ, ಹೆಣ್ತನದ ಹೂವರಳುವ ಗಾಳಿಯೊಂದು ಈ ಮನೆಯೊಳಗೆ ಸುಳಿದಷ್ಟು ತಾಯಿಗೆ ಬಾಯಿಗೆ ಬಾರದ ಹಿಗ್ಗಾದರೆ ತಮ್ಮಂದಿರಿಗೆ ವಿಚಿತ್ರ ಕೆರಳಿಕೆ ಆಗತೊಡಗಿತು. ನೀನ್ಯಾಕೆ ಈ ಎಲ್ಲ ಸಲ್ಲದ ಬಡಿವಾರ ಎಂಬಂತೆ ಕಣ್ಣಲ್ಲಿ ಕಣ್ಣಿಡದೆ ಬದನೆಕಾಯಿ ಮುಖ ಮಾಡಿಕೊಂಡು ಸಿಡಿಮಿಡಿಗೊಳ್ಳತೊಡಗಿದರು.
ಚಾಳಿನ ಕಡೆ ಮನೆ ಸೋನಾಲಿಯ ಮದುವೆಯ ಮುನ್ನ ರಾತ್ರಿ ಈ ಸಿನಿಮಾ ಸೀರಿಯಲ್ಗಳ ಪ್ರಭಾವದಿಂದ ಕೈಗೊಂಡಿದ್ದ ಮೆಹಂದಿ ಹಚ್ಚುವ ಕಾರ್ಯಕ್ರಮದಲ್ಲಿ ಖುಷಿಯಿಂದ ಪಾಲ್ಗೊಂಡಿದ್ದ ವರ್ಷ ತನ್ನ ಎರಡೂ ಹಸ್ತಗಳಿಗೂ ಮೆಹಂದಿ ಹಚ್ಚಿಕೊಂಡು ಬಂದಾಗ, ಮದುವೆಯನ್ನು ಮಾಡಿಕೊಂಡೇ ಬರಬೇಕಾಗಿತ್ತು ಎಂದು ಕಿರಿತಮ್ಮ ಕಿರುಗುಟ್ಟಿದ. ಆಗ ತಾಯಿ ಅವನ ಮೇಲೆ ಉರಿಬಿದ್ದು ರಂಪ ಆಯಿತು. ನಂತರ ಒಂದು ದಿನ ತರಕಾರಿ ಪೇಟೆಯಲ್ಲಿ ಬಗ್ಗಿ ಬೆಂಡೆಕಾಯಿ ಆಯುವಾಗ ಇದೇ ತಮ್ಮ, ನೀನ್ ಸೆರಗು ಸರಿಯಾಗಿ ಒದ್ದುಕೋ ಎಂದು ರೇಗಾಡಿಬಿಟ್ಟ. ತನ್ನೆದುರೇ ಶಿಶುವಾಗಿ ಹುಟ್ಟಿ ಬೆಳೆದ ಈ ಪುಟ್ಟ ತಮ್ಮನ ಈ ಪೋಕ್ತ ಪುರುಷಾವತಾರ ಕಂಡು ವರ್ಷಗೆ ಮುದ್ದು ದುಃಖ ಎರಡು ಒಟ್ಟಿಗೆ ಆಯಿತು. ಅವನ ಕೆನ್ನೆ ತಟ್ಟಿ ನಸುನಕ್ಕಳು. ನಗಬೇಡ ರಸ್ತೆಯಲ್ಲಿ ಎಂದು ಮತ್ತೆ ಅಪ್ಪಣೆ ಹೊರಡಿಸಿದ. ಈ ಪೇಟೆ ಬಜಾರು ಅಥವಾ ಚಾಳಿನಲ್ಲಿ ಹಾಲಿನವರ ಜೊತೆ, ದೋಬಿಯ ಜೊತೆ, ಹೀಗೆ ಈ ಇಡೀ ಹೊರ ಪ್ರಪಂಚದ ಜೊತೆಯ ತನ್ನ ನಡಾವಳಿಯಲ್ಲಿ ಇತರ ವಾರಿಗೆಯ ಹುಡುಗಿಯರಿಗಿಲ್ಲದ ಒಂದು ವಿಶೇಷ ನಿರಮ್ಮಳದ ಸೌಲಭ್ಯ ಇದ್ದಂತೆ ವರ್ಷಗೆ ಅನ್ನಿಸುತ್ತಿತ್ತು. ಮತ್ತು ಇದರಲ್ಲಿ ತನ್ನ ಪೇಲವ ಸೊಟ್ಟ ಕೈಕಾಲುಗಳ ಪಾತ್ರವೂ ಅವಳಿಗೆ ಮನದಟ್ಟಾಗಿ ಬಿಟ್ಟಿತ್ತು. ಇತರ ಹೆಂಗಸರಿಗಿಂತ ತೀರಾ ಮುಕ್ತವಾದ ವಜ್ಜೆ ಇಲ್ಲದ ರೀತಿಯಲ್ಲಿ ಎಲ್ಲರೂ ಇವಳ ಜೊತೆ ವರ್ತಿಸುತ್ತಿದ್ದರು. ರೈಲು ಬಸ್ಸುಗಳಲ್ಲಿ ಹೆಂಗಸಿನ ಪಕ್ಕದ ಸೀಟೊಂದು ಖಾಲಿ ಇದ್ದರೆ ಸಾಮಾನ್ಯವಾಗಿ ಕೂರಲು ಮುಜುಗರದಿಂದ ಹಿಂಜರಿಯುವ ಮತ್ತು ಒಂದು ವೇಳೆ ಕೂತರೂ ಬೆಪ್ಪು ತಕ್ಕಡಿಗಳಂತೆ ಒದ್ದಾಡುವ ಪುರುಷರು ವರ್ಷಳ ಪಕ್ಕ ಆರಾಮವಾಗಿ ಕೂತು ನಿದ್ದೆ ಹೊಡೆಯುತ್ತಿದ್ದರು. ಮುಂದಿನ ಸ್ಟಾಪು ಯಾವುದು ಅಥವಾ ಗಂಟೆ ಎಷ್ಟಾಯಿತು ಎಂಬ ಆಕೆಯ ಸರಳ ಪ್ರಶ್ನೆಗಳಿಗೆ ಉತ್ತರಿಸುವಾಗ ಅವರ ದನಿ ಬೆವರುತ್ತಿರಲಿಲ್ಲ. ವರ್ಷ ಈಗ ತನ್ನ ಕೈಕಾಲುಗಳನ್ನು ಅವಿತಿಟ್ಟು ಪುರುಷ ಲೋಕದೊಂದಿಗೆ ವಿಲಕ್ಷಣ ಆಟವನ್ನು ತನ್ನಷ್ಟಕ್ಕೆ ಆಡಲಾರಂಭಿಸಿದಳು. ಯಾವುದೋ ಸುಮುಹೂರ್ತದಲ್ಲಿ ತನ್ನ ಕೈ ಮುಂದು ಮಾಡಿ ಅವರನ್ನು ಸಂಕಟದಲ್ಲಿ ತಳ್ಳುತ್ತಿದ್ದಳು. ಕ್ರಮೇಣ ಈ ಆಟವು ಆಕೆಗೆ ಸುಸ್ತಾಯಿತು. ಗೆಳತಿಯರು ತಮ್ಮ ತಮ್ಮ ಗೆಳೆಯನನ್ನು ಕಾಣಲು ಥಿಯೇಟರಿನ ಬದಿಯಲ್ಲೋ ಪಾರ್ಕಿನಲ್ಲೋ ಹೊರಟಾಗ ಸುರಕ್ಷಿತ ಸಖಿಯಂತೆ ವರ್ಷಳನ್ನು ಕರೆಯುತ್ತಿದ್ದರು. ಬೆರ್ಚಪ್ಪರಂತೆ ಸುರಕ್ಷಿತ ಅಂತರದಲ್ಲಿ ನಿಂತು ಅಮರ ಪ್ರೇಮಿಗಳು ತೊದಲುತ್ತಿರುವಾಗ ವರ್ಷ ತುಸು ದೂರದಲ್ಲಿ ದಾಸಿಯಂತೆ ತನ್ನ ಬಾಚಣಿಕೆಯೊಳಗಿನ ಕೊಳೆಯನ್ನು ಏರ್ಪಿನ್ನಿನಿಂದ ತೆಗೆಯುತ್ತಾ ನಿಂತಿರುತ್ತಿದ್ದಳು. ಈ ಸಮಾಜ ಸೇವೆಯನ್ನು ಒಂದು ದಿನ ನಿಲ್ಲಿಸಿಬಿಟ್ಟಳು. ಹಾಗೆ ಈ ಮನೆಯಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಯಾರ್ಯಾರದೋ ಜೊತೆ ತೆಗೆದ ಆಕೆಯ ಫೋಟೋಗಳು ಇದ್ದವು. ಪ್ರತಿ ಸಲ ಫೋಟೋಕ್ಕೆ ನಿಂತಾಗಲೂ ತನ್ನ ಬಲಬದಿ ಯಾರದ್ದಾದರೂ ಹಿಂದೆ ಮರೆಯಾಗುವಂತೆ ಒತ್ತಿ ನಿಂತಿರುತ್ತಿದ್ದಳು. ಇಂಥ ಕೆಲವು ಫೋಟೋಗಳನ್ನೇ ಅಪ್ಪ ಯಾರಿಗೋ ತೋರಿಸಲು ಒಯ್ದದ್ದುಂಟು. ನಂತರ ಒಂದು ದಿನ ತಮ್ಮನ ಗೆಳೆಯನೊಬ್ಬ ಮನೆಗೆ ಬಂದು ಇವಳನ್ನು ತೂಗು ಪರದೆಯ ಹಿಂದೆ ಅರೆಮರೆಯಾಗುವಂತೆ ನಿಲ್ಲಿಸಿ ಫೋಟೋ ತೆಗೆದ. ಆ ಫೋಟೋಗಳು ಹರಕು ನೋಟುಗಳಂತೆ ಚಲಾವಣೆಯಲ್ಲಿ ಎಲ್ಲೋ ನಾಶಗೊಂಡವು. ಹೀಗೆ ಒಂದೊಂದು ಹಂತದಲ್ಲಿ ಈ ಎಲ್ಲ ಆಟಗಳನ್ನು ಆಡಿ ಸೋತಾದ ನಂತರ ಈಗ ಮತ್ತೆ ಮನೆಯವರೆಲ್ಲ ಸೇರಿ ರೂಪಂ ಸ್ಟುಡಿಯೋಕ್ಕೆ ಹೋಗಿ ಫೋಟೋ ತೆಗೆಸಿಕೊಳ್ಳಬೇಕೆಂದು ಹಠ ಹಿಡಿದಾಗ ವರ್ಷಳಿಗೆ ರೋಸಿ ಹೋಯಿತು. ಹರ್ಗೀಸಿಲ್ಲ ಎಂದು ದೊಡ್ಡಕ್ಕೆ ಕೂಗಿ ಚಪ್ಪಲಿ ಮೆಟ್ಟಿ ಹೊರಬಿದ್ದು ಬಿಟ್ಟಳು. ತಾನು ಹೊರಬೀಳುವ ಮುನ್ನ ಕಿರಿತಮ್ಮ ಏನೋ ಹೇಳಲು ಮುಂದಾದದ್ದು, ತಕ್ಷಣ ತಾಯಿ ಅವನನ್ನು ಕೈ ಸನ್ನೆಯಿಂದಲೇ ತಡೆದದ್ದು ವರ್ಷಳ ಕಣ್ಣಿಗೆ ಬೀಳದೇ ಇರಲಿಲ್ಲ. ಮನಸ್ಸಿಗೆ ಏನೂ ಸರಿ ಬರದಿದ್ದಾಗೆಲ್ಲ ಬಿರಬಿರನೆ ಗುರಿಯಿಲ್ಲದೆ ನಡೆದು ಬಿಡುತ್ತಾಳೆ ವರ್ಷ. ಈಗಲೂ ಹಾಗೆ ಪಶ್ಚಿಮ ದಿಕ್ಕಿನ ಗುಡ್ಡದ ಕಡೆ ನಡೆಯತೊಡಗಿದಳು. ಈ ಗುಡ್ಡವನ್ನು ಸಾವಿರಾರು ಚೋಪಡಿಗಳು ಅವಚಿ ನೆಲಕ್ಕೆ ಹಿಡಿದುಕೊಂಡಿದ್ದವು. ಗುಡ್ಡದ ನೆತ್ತಿಯಲ್ಲೊಂದು ಹಳೆ ಮುರುಕು ಹವೇಲಿ ಉಂಟು. ಅಲ್ಲಿಂದ ಇಡೀ ಉಪನಗರವನ್ನು ನೋಡಬಹುದು. ಯಾಕೋ ಇವತ್ತು ವರ್ಷಗೆ ಆ ದಾರಿಯಲ್ಲಿ ತುಂಬಾ ಜನ ನಡೆಯುತ್ತಿರುವಂತೆ ಭಾಸವಾಯಿತು. ನಿಜಕ್ಕೂ ಎಲ್ಲ ಅದೇ ದಿಕ್ಕಿನಲ್ಲಿ ಓಡುತ್ತಿದ್ದರು. ಆ ಹವೇಲಿಯಲ್ಲಿ ಯಾವುದೋ ಸಿನಿಮಾದ ಶೂಟಿಂಗ್ ನಡೆಯುತ್ತಿದೆ. ರಂಭಾ ಎಂಬ ಹೆಸರಿನ ನಟಿ ಮತ್ತು ದಕ್ಷಿಣದ ನಟನೊಬ್ಬನ ಚಿತ್ರೀಕರಣ ಇದೆ ಎಂದು ತಿಳಿದದ್ದೇ ವರ್ಷಳ ನಡಿಗೆಯೂ ಚುರುಕಾಯಿತು. ಏದುಸಿರಿನಲ್ಲಿ ಓಡುತ್ತಾ ತಲುಪಿದಳು. ಹವೇಲಿಯಿಂದ ಎಷ್ಟೋ ಮಾರು ದೂರ ಜನರನ್ನು ಸನಿಹ ಬರದಂತೆ ತಡೆದು ನಿಲ್ಲಿಸಲಾಗಿತ್ತು. ದೊಡ್ಡ ದೊಡ್ಡ ಪಳಪಳ ಫಲಕ, ವಾಯರು, ದೀಪಗಳು, ಅರ್ಥವಾಗದ ಭಾಷೆಯಲ್ಲಿ ಮಾತನಾಡುವ ಆಳುಗಳು, ವಿಚಿತ್ರ ಬಿಸಿಲು. ಹಿಂತಿರುಗಿ ನೋಡಿದರೆ ತನಗೆ ಸಂಬಂಧವೇ ಇರದಂತೆ ಧೂಳು ಹೊಗೆಯ ದಟ್ಟ ಸಮುದ್ರದಲ್ಲಿ ಉಸಿರಿಗಾಗಿ ಈಸುತ್ತಿರುವ ಉಪನಗರ. ಈ ಮಹಾಸಾಗರದ ಯಾವ ಮೂಲೆಯ ಯಾವ ತೂತಿನಲ್ಲಿ ತನ್ನ ಮನೆ, ತಾಯಿ, ತಂದೆ, ತಮ್ಮಂದಿರು ಇದ್ದಾರೆ ಎಂದು ಆಶ್ಚರ್ಯಪಟ್ಟಳು. ಎದುರು ನೋಡಿದರೆ ಬಣ್ಣದ ಎರಡು ಕೊಡೆಗಳ ನಡುವೆ ತಮ್ಮ ತಮ್ಮ ಬಣ್ಣದ ಕುರ್ಚಿಗಳ ಮೇಲೆ ಮುಖಕ್ಕೆ ಬಣ್ಣ ಲೇಪಿಸಿಕೊಂಡು ಗೊಂಬೆಗಳಂತೆ ಹೀರೋ ಮತ್ತು ಹೀರೋಯಿನ್ ಕೂತಿದ್ದರು. ಇಬ್ಬರ ಕೈಲೂ ಬಣ್ಣದ ಕಟ್ಟಿನ ಕೋಲ ಕೈಗನ್ನಡಿಗಳು. ಇಬ್ಬರು ತಮ್ಮ ಬಿಂಬಗಳಲ್ಲೇ ಮುಳುಗಿ ಹೋಗಿದ್ದರು. ಹೀರೋನಂತೂ ತನ್ನ ಆತ್ಮವೇ ಆ ಕನ್ನಡಿಯಲ್ಲಿದೆಯೋ ಎಂಬಂತೆ ನೋಡುತ್ತಾ ತನ್ನ ಕೈಯನ್ನು ಕೂದಲ ಮೇಲೆ ನೀವುತ್ತಿದ್ದ. ಇಬ್ಬರು ಪ್ಯಾದೆಗಳು ಅವನ ಹಿಂದೆ ಮುಂದೆ ನಿಂತು ಪ್ಲಾಸ್ಟಿಕ್ ಬೀಸಣಿಕೆಯಿಂದ ಅವನ ಅಂಗಾಂಗಗಳಿಗೆ ಗಾಳಿ ಹಾಕುತ್ತಿದ್ದರು. ಹೀರೋ ನಡುನಡುವೆ ತನ್ನ ಅಂಗೈಗೆ ನಾಲಿಗೆ ಹಚ್ಚಿ ಅದರಿಂದ ಕೂದಲಿಗೆ ಒಪ್ಪ ಕೊಡುತ್ತಿದ್ದ. ಅವನು ಮತ್ತೆಲ್ಲೂ ನೋಡುತ್ತಿರಲಿಲ್ಲ. ಇತ್ತ ರಂಭ ಕೂಡ ತನ್ನ ಕನ್ನಡಿಯ ಬಿಂಬದೊಂದಿಗೆ ತಾದಾತ್ಮ್ಯ ಸಾಧಿಸಿದ್ದಳು. ಅವಳ ಮೈಗೆ ದಾಸಿಯೊಬ್ಬಳು ಪಂಕ ಬೀಸುತ್ತಿದ್ದಳು. ಇನ್ನೊಬ್ಬ ದಾಸಿ ಗಾಳಿಗೆ ಹಾರುವ ಮುಂಗುರುಳುಗಳನ್ನು ಮರಳಿ ಜಾಗದಲ್ಲಿ ಕೂಡಿಸುವ ಕೆಲಸ ಮಾಡುತ್ತಿದ್ದಳು. ರಂಭ ದಾಸಿಯರೊಂದಿಗೆ ಮಾತನಾಡಿದಂತೆ ಮಾಡುತ್ತಾ ತನ್ನನ್ನು ನೋಡಲೆಂದೇ ನೆರೆದ ನೂರಾರು ಜನರ ಕಣ್ಣಿಗೆ ಹಬ್ಬವಾಗಲೆಂದು ಬೇರೆ ಬೇರೆ ನಮೂನೆಯಲ್ಲಿ ನಗುತ್ತಿದ್ದಳು. ಆ ನಗು ಅವಳಿಂದ ಬಂದದ್ದೇ ಅಲ್ಲ ಅನ್ನುವಷ್ಟು ಕ್ಷಿಪ್ರವಾಗಿ ಬೇರೆ ಭಂಗಿಯಲ್ಲಿ ವಿಲೀನಗೊಳ್ಳುತ್ತಿತ್ತು. ಇಡೀ ಗುಡ್ಡದ ಮೈಗುಂಟ ಹಬ್ಬಿದ ಚೋಪಡಿಗಳ ಮಾಡಿನ ಪ್ಲಾಸ್ಟಿಕ್ ಶೀಟು, ಟಾರ್ಪೋಲಿನ್ ಮತ್ತು ಹಳೆ ಸೈಕಲ್ ಟೈರುಗಳನ್ನು ಆರಿಸುವಂತೆ ಉಯಿಲಿಡುವ ಬಿಸಿಲಿನ ಗಾಳಿಯಲ್ಲಿ ಈ ಬಣ್ಣದ ಕೊಡೆಗಳ ಕೆಳಗೆ ಬಣ್ಣದ ಬಿಂಬಗಳ ಜೊತೆ ಆಡುತ್ತಾ ಕೂತ ಗೊಂಬೆಗಳು ವಿಚಿತ್ರವಾಗಿ ಕಾಣುತ್ತಿದ್ದವು. ಜನ ಶೂಟಿಂಗ್ ಆಗಿ ಕಾಯುತ್ತಲೇ ಇದ್ದರು. ವಾಕರಿಕೆ ಬೇಸರದಿಂದ ಬಳಲಿದ ವರ್ಷ ತೆಪ್ಪಗೆ ಇಳಿದು ಗಿರಣಿ ಬದಿಯಿಂದ ಮನೆ ಹಾದಿ ಹಿಡಿದಳು. ಗಿರಣಿಯಲ್ಲಿ ಹಿಟ್ಟಿನ ವಿಗ್ರಹದಂತಾದ ಹಾಳು ದಣಿವಾರಿಸಲು ಹೊರಗೆ ಕೂತು ಬೀಡಿ ಸೇದುತ್ತಿದ್ದ.
ಮೈತುಂಬ ಹಿಟ್ಟು ಕವಿದಿದ್ದ ಅವನ ಕಣ್ಣು ಮತ್ತು ಬೀಡಿಯ ತುದಿ ಮಾತ್ರ ಕೆಂಪಗೆ ಹೊಳೆಯುತ್ತಿದ್ದವು. ತನ್ನ ಆತ್ಮವಿಮುಖತೆಯಲ್ಲೇ ಆತ ಅತ್ಯಂತ ಸುಂದರನಾಗಿದ್ದ. ಮನೆ ಹೊಕ್ಕಾಗ ನಡು ಮಧ್ಯಾಹ್ನ. ಅಪ್ಪ ಉಂಡು ಮಲಗಿದ್ದ. ಮುಖ ಊದಿಸಿಕೊಂಡ ತಮ್ಮ ಕೆಳಗೆ ಕೂತು ಟಿವಿ ನೋಡುತ್ತಿದ್ದ. ಅವನ ಮೇಲೇನೋ ಮರುಕ ಬಂದಂತಾಯ್ತು. ಸನಿಹ ಕೂತು ಸಮಾಧಾನ ಮಾಡುವಂತೆ, ನನಗೆ ಮದುವೆ ಮಾಡಿಸ್ತೀಯೇನೋ ಪೋರ? ಕೇಳು, ಬೇಕಾದ ಪೋಸಿನಲ್ಲಿ ಕೇಳು. ಫೋಟೋ ತೆಗೆಸಿಕೊಳ್ಳಲು ನಾನು ತಯಾರ್. ನೀನು ಹೇಳಿದ ಸ್ಟುಡಿಯೋದಲ್ಲಿ, ನೀ ಹೇಳಿದ ಭಂಗಿಯಲ್ಲಿ ಎಂದಳು. ಬೆಚ್ಚಿ ಬಿದ್ದ ತಮ್ಮ ಕಂಗಾಲಾದವನಂತೆ ಗೋಳ ಎಂದು ಅಳತೊಡಗಿದ. ಎಷ್ಟೋ ವರ್ಷಗಳ ನಂತರ ಹೀಗೆ ಅಳಲಾರಂಭಿಸಿದ ಈ ತಮ್ಮ ಹಠಾತ್ತನೆ ಶಾಲೆಗೆ ಹೋಗುವಾಗಿನ ಪುಟ್ಟವನಂತೆ ಕಂಡ. ಕಮಾನಾದ ಆ ಹುಬ್ಬು, ತುಟಿಯ ಕೆಳಭಾಗದ ಗುಳಿ, ಮೂಗಿನ ಕೆಳಗಿನ ನಿರಿಗೆ ಎಲ್ಲ ತೇಟ್ ಅದೇ ತಮ್ಮ. ವರ್ಷಗೆ ಹೇಗೋ ಆಗಿ ಬಾಗಿ ಅವನ ಬೆನ್ನು ನೇವರಿಸಿ, ಸುಳ್ಳಲ್ಲ ಮಾರಾಯ, ನಿಜಕ್ಕೂ ನಾನು ರೆಡಿ ಎಂದಳು. ತುಸು ಹೊತ್ತು ಬಿಕ್ಕಳಿಸಿ ನಂತರ ತನ್ನ ಅಳುವಿಗೆ ತಾನೇ ನಾಚಿಕೊಂಡವನಂತೆ ನಿಲ್ಲಿಸಿ ಕಾಟಿನ ಮೇಲೆ ಮಲಗಿದ್ದ ಅಪ್ಪನ ಪಕ್ಕವೇ ಮುಖ ತಿರುಗಿಸಿ ಮಲಗಿಕೊಂಡ. ಊಟ ಮಾಡುವಾಗ ತಾಯಿ ಮೆಲ್ಲಗೆ ಉಸುರಿದಳು. ಮದ್ವೆ ಗಿದ್ವೆಗಾಗಿ ಅಲ್ಲ ಪಾಪ, ಅದೇನೋ ಎಸ್ ಟಿ ಡಿ ಬೂತು ಅವನ ತಲೆ ಹೊಕ್ಕಿದೆ. ಅಂಗವಿಕಲರಿಗೆ ಅದೇನೋ ತುಂಬಾ ರಿಯಾಯಿತಿ ದರದಲ್ಲಿ ಬಲು ಬೇಗ ಬೂತು ಕೊಡುತ್ತಾರಂತೆ. ನಿನ್ನ ಹೆಸರಿನಲ್ಲಿ ಬೂತನ್ನು ತಾನೇ ನಡೆಸುತ್ತೇನೆ ಅಂತಾನೆ. ನೀನೇನು ಮಾಡಬೇಕಿಲ್ಲ, ಒಂದು ಹೊಸ ಫೋಟೋ ಕೊಟ್ಟರೆ ಸಾಕಂತೆ. ತುತ್ತಿನ ಜೊತೆ ಕೇಳುತ್ತಿರುವ ಶಬ್ದಗಳನ್ನು ವರ್ಷ ಅಗಿಯದೆ ಸುಮ್ಮನೆ ನುಂಗಿದಳು. ಅತ್ತ ಮಲಗಿದಲ್ಲಿ ಕೇಳಿಸಿಕೊಳ್ಳುತ್ತಾ ನಿದ್ದೆ ಹೋದಂತೆ ನಟಿಸುವ ಶತಪ್ರಯತ್ನದಲ್ಲಿ ತಮ್ಮನ ಮೈ ಬಿಗಿದುಕೊಂಡು ಕಂಪಿಸುತ್ತಿತ್ತು. ಮಧ್ಯಾಹ್ನ ಚಾ ಕುಡಿದ ನಂತರ ವರ್ಷ ತಮ್ಮನ ಜೊತೆ ಹೊರಡಲು ತಯಾರಾಗಿ ನಿಂತಳು. ಉದ್ದ ತೋಳಿನ ಸಲ್ವಾರ್ ಬದಲಿಗೆ ಪುಟ್ಟ ತೋಳಿನ ಅಂಗಿ ಮತ್ತು ಮೊಣಕಾಲಿಗಿಂತ ತುಸುವೇ ಕೆಳತನಕ ಇರುವ ಸ್ಕರ್ಟ್ ಹಾಕಿಕೊಂಡಳು. ಈ ತನಕ ಹೊರಗೆ ಹಾಕಲು ನಿಷಿದ್ಧವಿದ್ದ ಈ ಉಡುಪಿನಲ್ಲಿ ತಯಾರಾಗುವಾಗ ತಾಯಿ ಸುಳ್ಳೆ ನೆಪ ಮಾಡಿ ಏನೋ ಉರಿಯುವಲ್ಲಿ ನಿರತಳಾಗಿ ಬಿಟ್ಟಳು. ಅವಳ ಕಂಠ ಬಿಗಿದದ್ದು ಅವಳ ಮೌನದಲ್ಲೇ ಗೊತ್ತಾಗುವಂತಿತ್ತು. ತಮ್ಮನ ಜೊತೆ ರಿಕ್ಷಾ ಮಾಡಿಕೊಂಡು ರೂಪಂ ಫೋಟೋ ಸ್ಟುಡಿಯೋದ ಎದುರು ಇಳಿದಾಗ ಅಲ್ಲಿ ತುಂಬಾ ರಶ್ ಇತ್ತು. ಯಾವುದೋ ಶಾಲೆಯಿಂದ ಫ್ಯಾನ್ಸಿ ಡ್ರೆಸ್ ಮುಗಿಸಿಕೊಂಡು ತಮ್ಮ ತಮ್ಮ ಮಕ್ಕಳ ಫೋಟೋ ಹೊಡೆಸಲೆಂದು ಬಂದ ರಾಶಿ ರಾಶಿ ತಾಯಂದಿರಿದ್ದರು. ಛದ್ಮ ವೇಷದಲ್ಲಿದ್ದ ಮಕ್ಕಳನ್ನು ನೋಡಲು ವರ್ಷಗೆ ಗಮ್ಮತ್ತಾಯಿತು. ಗಿಳಿ, ಕೋತಿ, ಟೂತ್ ಪೇಸ್ಟ್, ಮರ, ಬದನೆಕಾಯಿ, ಸೂರ್ಯಕಾಂತಿ ಹೀಗೆ ತರಹಾವರಿ ರೂಪದಲ್ಲಿ ಮರೆಯಾಗಿದ್ದ ಮಕ್ಕಳು ದಣಿದ ಕಣ್ಣುಗಳಲ್ಲಿ ಬಸವಳಿದು ತಮ್ಮ ಸರದಿಗಾಗಿ ಕಾಯುತ್ತಿದ್ದರು. ದೇವಕನ್ನಿಕೆಯೊಬ್ಬಳು ತನ್ನ ಗರಿಗರಿ ಹಾಲು ಬಣ್ಣದ ರೆಕ್ಕೆ ಲಂಗದಲ್ಲಿ ಅಮ್ಮನ ತೊಡೆಯ ಮೇಲೆ ನಿದ್ದೆ ಹೋಗಿಬಿಟ್ಟಿದ್ದಳು. ಈ ಮಕ್ಕಳ ತಾಯಂದಿರ ಗೌಜಿಗೆ ರೋಸಿ ಹೋಗಿದ್ದ ಫೋಟೋಗ್ರಾಫರ್ ಎಂಥ ಟ್ರಾಫಿಕ್ನಲ್ಲೂ ಆಂಬ್ಯುಲೆನ್ಸ್ಗೆ ದಾರಿ ಮಾಡಿಕೊಡುವಂತೆ ವರ್ಷಳನ್ನು ಕರೆದ.
ತಮ್ಮನ ಜೊತೆ ಒಳಗೆ ಹೋದರೆ ಅಲ್ಲಿ ಎಷ್ಟೆಲ್ಲ ಕೋರೈಸುವ ದೀಪಗಳಿದ್ದವು. ನೀಲಿ ಬಣ್ಣದ ಪರದೆ ಇತ್ತು. ಕ್ರಮೇಣ ಕಣ್ಣು ಹೊಂದಿಕೊಂಡಾಗ ಅಲ್ಲಿಯೂ ಪುಟ್ಟಗೆ ತೆಪ್ಪಗೆ ಸಾಲಾಗಿ ಕೂತಿದ್ದ ಅಳಿಲು, ಆದಿವಾಸಿ, ಹಳದಿ ಪತಂಗ, ಪುಟಾಣಿ ಪೊಲೀಸ್ ಇನ್ಸ್ಪೆಕ್ಟರ್, ತನ್ನಷ್ಟೇ ಎತ್ತರದ ಬೇಗಡೆಯ ಮೀನು ಹಿಡಿದಿದ್ದ ಅಂಬಿಗ ಕಂಡರು. ಅವರೆಲ್ಲ ಪಿಳಿ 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 ಕಣ್ಣು ಬಿಟ್ಟುಕೊಂಡು ಕೂತಿದ್ದರು. ತಮ್ಮ ಮುಂದಾಗಿ ಫುಲ್ ಸೈಜ್ ಬೇಕು ಎಂದು ತೊದಲಿದ್ದೆ ಫೋಟೋಗ್ರಾಫರ್ ಎಲ್ಲ ಗೊತ್ತು ಎನ್ನುತ್ತಾ ವಾಡಿಕೆಯ ವರಸೆಯಲ್ಲಿ ನೀಲಿ ಪರದೆಯ ಎದುರು ಬಿಳಿ ಪರದೆಯನ್ನು ಸರ್ ಎಂದು ಎಳೆದು ವರ್ಷಳನ್ನು ಬೆಳಕಿನ ಕೇಂದ್ರಕ್ಕೆ ಕರೆದ. ಅವಳನ್ನು ಬಲಬದಿಗೆ ವಾಲಲು ಹೇಳಿದ. ನಾನು ಸರಿ ನೇರ ನಿಲ್ಲಬಲ್ಲೆ ಎಂದು ಹೇಳ ಹೊರಟವಳು ಮೂರ್ಖಳಂತೆ ನಾಲಿಗೆ ಕಚ್ಚಿಕೊಂಡಳು. ಅವಳ ನಿಲುವನ್ನು ಬಲಬದಿಗೆ ಬಗ್ಗಿಸುತ್ತಾ ಅವಳ ಸೊಂಟ ಕೈಯನ್ನು ಮುಂದುಗಡೆ ಮಾಡಿದ ಫೋಟೋಗ್ರಾಫರ್, ಫೋಟೋ ನೋಡಿದ್ದೇ ಅವರು ಸರ್ಟಿಫಿಕೇಟ್ ಕೊಟ್ಬಿಡ್ಬೇಕು, ಇಂಟರ್ವ್ಯೂ ಪ್ರಮೇಯವೇ ಇಲ್ಲ, ಹಾಗಿರಬೇಕು ಫೋಸು, ಹಾ ಹೀಗೆ ಎಂದು ಅವಳ ಬಲಕಾಲನ್ನು ತುಸು ವಾರೆಯಾಗಿ ಬದಿಗೆ ಕಮಾನಾಗಿಸಿದ. Don't move ಎಂದವನೇ ಪಳಪಳ ಹೊಳೆಯುವ ಎರಡು ಕಂಕುಳ ಊರುಗೋಲುಗಳನ್ನು ತಂದ. ಅದನ್ನು ನೋಡಿದ್ದೇ ತಮ್ಮ ವಿಚಿತ್ರವಾಗಿ ಬಿಳಿಚಿಕೊಂಡ. ಒಂದೇ ಸಾಕು ಎಂದು ನಿರ್ಧರಿಸಿದ ಫೋಟೋಗ್ರಾಫರ್ ಒಂದನ್ನು ಆಕೆಯ ಕೈಗೆ ಹಿಡಿಸಿ ಇನ್ನೊಂದನ್ನು ಒಳಗಿಡಲು ಹೋದ. ಪ್ರಖರ ಬೆಳಕಿನಲ್ಲಿ ಕೈಲಿ ಬಂದಿರುವ ಈ ಕಂಕುಳು ಊರುಗೋಲು ಬಿಟ್ಟರೆ ಮತ್ತೇನೂ ಅವಳಿಗೆ ಕಾಣುತ್ತಿರಲಿಲ್ಲ. ಮೆಲ್ಲಗೆ ಆ ಊರುಗೋಲನ್ನು ತನ್ನ ಬಲ ಕಂಕುಳಿನಡಿ ಇಟ್ಟು ನೋಡಿದಳು. ಅದರ ದಿಂಬಿನಂತ ಭಾಗ ಒರಟಾಗಿತ್ತು. ಸಾಮಾನ್ಯವಾಗಿ ಸ್ಟುಡಿಯೋಗಳಲ್ಲಿರುವ ಪ್ಲಾಸ್ಟಿಕ್ ಹೂಕುಂಡ, ಬಣ್ಣದ ಟೇಬಲ್ ವಸ್ತ್ರ, ನೆಕ್ ಟೈ, ಹ್ಯಾಟುಗಳಂತೆ ಇದೂ ಒಂದು ಸೆಟ್ ಪ್ರಾಪರ್ಟಿಯಂತೆ ಇತ್ತು. ಪಿಳಿ ಪಿಳಿ ಹೊಳೆವ ಕಂಗಳಿಂದ ನೋಡುತ್ತಿರುವ ಹಳದಿ ಸೂರ್ಯಕಾಂತಿ, ಜೋಕರ್, ದ್ರಾಕ್ಷಿಗೊಂಚಲು, ನನ್ನ ಕಡಿಯಬೇಡಿ ಎಂದು ಎದೆಯ ಮೇಲೆ ಬರೆದುಕೊಂಡ ನೆಗಡಿ ಮೂಗಿನ ಮರ, ಅಳಿಲು, ಪತಂಗ, ಪುಟಾಣಿ ಮೀನುಗಾರರ ಎದುರು ತೋರು ಬೆಳಕಿನಲ್ಲಿ ಕನಸಿನಲ್ಲಿ ನಿಂತವಳಂತೆ ವರ್ಷ ಭಂಗಿಯೊಂದನ್ನು ಕೊಟ್ಟು ಬಿಟ್ಟಳು. ಎಲ್ಲ ತೂಕವನ್ನು ಊರುಗೋಲಿಗೆ ವರ್ಗಾಯಿಸಿ ನಿಂತವಳ ಜೋತು ಬಿದ್ದ ಸೊಟ್ಟ ಕೈಕಾಲುಗಳನ್ನು ಇನ್ನು ಮುಂದೆ ತಳ್ಳಿ ಫೋಟೋಗ್ರಾಫರ್ ತನ್ನ ಲೋಹದ ಕಣ್ಣಿನ ಹಿಂದೆ ನಿಂತು ರೆಡಿ ಎಂದ. ಆತ ಇನ್ನೇನು ಮುಗುಳ್ನಗಲು ಹೇಳುತ್ತಾನೆ ಎಂದುಕೊಂಡು ಆಕೆ ಅಣಿಗೊಳ್ಳುತ್ತಿರುವಂತೆ ಆತ ಸ್ಮೈಲ್ ಬೇಡ, ಬಿ ಸೀರಿಯಸ್ ಎಂದ. ಅಷ್ಟರಲ್ಲಿ ಟಪ್ ಟಪ್ ಎಂದು ಒಂದಿಷ್ಟು ದೀಪ ಪಟಾಕಿಯಂತೆ ಹೊತ್ತಿಕೊಂಡು ಕ್ಯಾಮರಾ ಕ್ಲಿಕ್ ಎಂದು ಕಣ್ಣು ಮಿಟುಕಿಸಿದ ಸದ್ದು ಕೇಳಿಬಂತು. ಶಾಪ ವಿಮೋಚನೆ ಆದವಳಂತೆ ವರ್ಷ ಮುಗುಳ್ನಕ್ಕಳು. ಪುಟ್ಟ ಗಿಳಿರಾಮ ತನ್ನ ರಟ್ಟಿನ ರೆಕ್ಕೆಗಳನ್ನು ತೆಗೆದಿಟ್ಟಷ್ಟೇ ಸಹಜವಾಗಿ ಊರುಗೋಲನ್ನು ತೆಗೆದಿಟ್ಟು ಮಿಂದ ಚಂದ ಶಿಶುವಿನಂತೆ ಹೊರಬಂದಳು. ಹೊರಗೆ ತಾಯಂದಿರ ಗಲಾಟೆ ಇತ್ತು. ಇಬ್ಬರು ತಾಯಂದಿರು, ಈ ಫೋಟೋಗ್ರಾಫರ್ ಹೆಂಡತಿ ತುಂಬಾ ಸುಂದರಿಯಂತ್ರಿ, ಎಷ್ಟು ಚಂದ ಅಂದ್ರೆ ಈತ ಸ್ಟುಡಿಯೋಗೆ ಬರುವಾಗ ಆಕೆಯನ್ನು ಮನೆಯಲ್ಲಿ ಹೊರಗಿನಿಂದ ಬೀಗ ಹಾಕಿಟ್ಟು ಬರ್ತಾನಂತೆ ಎಂದು ಕೌತುಕದಿಂದ ಆಡಿಕೊಳ್ಳುತ್ತಿದ್ದರು. ನಿದ್ದೆಯಿಂದೆದ್ದ ದೇವಕನ್ನಿಕೆ ಐಸ್ ಕ್ರೀಮ್ ಎಂದು ಹಠ ಮಾಡತೊಡಗಿತು. ಹಣ ಕೊಟ್ಟು ಬಂದ ತಮ್ಮನ ಕೈ ಎಳೆಯುತ್ತಾ ವರ್ಷ, ಐಸ್ ಕ್ರೀಮ್ ಕೊಡಿಸೋ ಎಂದಳು.
ಇಲ್ಲಿಗೆ ಜಯಂತ್ ಕಾಯ್ಕಿಣಿ ಅವರು ಬರೆದ ಅಪರೂಪ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.